ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಹೀರೇಕಾಯಿ ಸಿಪ್ಪೆ ತೆಗೆದು ಚಟ್ನಿ ಮಾಡಿ ತೋರಿಸ್ತೀನಿ, ಬನ್ನಿ. ಈ ತರ ಹೀರೇಕಾಯಿ ತೊಳೆದು ಇಟ್ಕೊಂಡಿದ್ದೀನಿ ನಾನು. ಇವಾಗ ಇದನ್ನ ಸಿಪ್ಪೆ ನಾವು ಈ ತರ ಸಿಪ್ಪೆ ತೆಗಿಬೇಕು. ನೋಡಿ, ಇದೇ ಸಿಪ್ಪೆಯಿಂದ ನಾನು ಸೂಪರ್ ಆಗಿ ಒಂದು ಚಟ್ನಿ ಮಾಡಿ ತೋರಿಸ್ತೀನಿ. ಈ ಸಿಪ್ಪೆ ತೆಗೆದು ಚಟ್ನಿ ಮಾಡೋದ್ರಿಂದ ತುಂಬಾ ಒಳ್ಳೇದು. ಈ ಚಟ್ನಿ ಹೇಗ್ ಮಾಡೋದಂತ ನಾನೆಲ್ಲ ಹೀರೆಕಾಯ್ದು ಈ ತರ ಸಿಪ್ಪೆ ತಗೊಂಡು ಬರ್ತೀನಿ, ಬನ್ನಿ. ನೋಡಿ, ಇವಾಗ ತೊಳೆದು ಇಟ್ಕೊಂಡಿದ್ದೀನಿ. ಈ ಹೀರೆಕಾಯಿ ಚಟ್ನಿಗೆ ಏನೇನು ಹಾಕೋದಂತ ನೋಡೋಣ. ಒಂದೆರಡು ಸ್ಪೂನು ಕಡಲೆ ಬೀಜ, 1 ಸ್ಪೂನು ಉದ್ದಿನಬೇಳೆ, 1 ಸ್ಪೂನು ಕಡಲೆಬೇಳೆ ಒಗ್ಗರಣೆಗೆ, ಈರುಳ್ಳಿ ಒಂದು ಗೆಡ್ಡೆ, ಒಂದು 4ರಿಂದ 5 ಹಸಿಮೆಣಸಿಕಾಯಿ, ಸ್ವಲ್ಪ ಕೊತ್ತಂಬರಿ, ಒಂದು 4-5 ಬೆಳಕು ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು. ಇದು ಹೇಗೆ ಹುರ್ಕೊಂಬರೋದಂತ ತೋರಿಸ್ತೀನಿ, ಬನ್ನಿ. ನೋಡಿ, ಎಲ್ಲ ಹೀರೆಕಾಯಿನೂ ನಾನು ಇದು ಹುರ್ಕೊಂಬಂದಿದ್ದೀನಿ. ಈ ಚಟ್ನಿ ಒಂದು 4-5 ಜನ ತಿನ್ಬೋದು. ಇದು ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಇದನ್ನ ಸ್ವಲ್ಪ ನೀರು ತಗೋಬೇಕು. ನೀರು ತಗೊಂಡು ನಾನು ಹೀರೆಕಾಯಿನೂ ತೊಳೆದಿದ್ದೆ, ಆದ್ರೂ ಸಿಪ್ಪೆನೂ ತೊಳೆಯೋಣ ಅಂತ, ಸಣ್ಣ ಸಣ್ಣ ಕಲ್ಲು ಅದು ಇದು ಇರ್ತಾವಂತ ನನಗೆ, ಅದಕ್ಕೋಸ್ಕರ ಈ ಸಿಪ್ಪೆನೂ ತೊಳ್ಕೊಂಡು ಸೋಸ್ಕೊಂಡು ಬರ್ತೀನಿ, ಬನ್ನಿ. ನೋಡಿ, ಇವಾಗ ಬಾಣಲಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಹಸಿಮೆಣಸಿಕಾಯಿ ಹಾಕ್ತಾ ಇದ್ದೀನಿ. ಹಸಿಮೆಣಸಿಕಾಯಿ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡೋಣ ಫಸ್ಟು. ಆಮೇಲೆ ನಾವು ಹೀರೆಕಾಯಿ ಸಿಪ್ಪೆ ಹಾಕ್ಬೇಕು. ಇದು ಒಂದೇ ಒಂದು ನಿಮಿಷ ಇದು ಫ್ರೈ ಆಗಲಿ. ನೋಡಿ, ಈ ತರ ಫ್ರೈ ಮಾಡಿಕೊಂಡು ಸ್ವಲ್ಪ ಇದು ಫ್ರೈ ಆದ್ರೆ ಸಾಕು. ನೋಡಿ, ಇವಾಗ ಇದು 1 ನಿಮಿಷ ಆಗಿದೆ ಇದು. ಇವಾಗ ನಾನು ಹೀರೆಕಾಯಿ ಸಿಪ್ಪೆ ಹಾಕ್ತಾ ಇದ್ದೀನಿ. ಹೀರೆಕಾಯಿ ಸಿಪ್ಪೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಬೇಗ ತೆಗಿಬಾರ್ದು, 1ರಿಂದ 2 ನಿಮಿಷ ಇದನ್ನ ಫ್ರೈ ಮಾಡ್ಕೋಬೇಕು. ಯಾಕಂದ್ರೆ ಇದರಲ್ಲಿ ನೀರಿನ ಅಂಶ ಇರುತ್ತೆ, ಎಲ್ಲ ಹೋಗ್ಬೇಕಿದು. ನೋಡಿ, ಸ್ವಲ್ಪ ಇದು ಹುರಿದಿದೆ. ಈಗ ಇದ್ರ ಜೊತೆಗೆ ಎಲ್ಲರೂ ಹುಣಸೆಹಣ್ಣು ಹಾಕಿ ಮಾಡ್ತಾರ, ನಾನ್ ಡಿಫ್ರೆಂಟ್ ಆಗಿ ಟೊಮೊಟೊ ಹಾಕಿ ಮಾಡ್ತೀನಿ. ಟೊಮೊಟೊ ಹಾಕಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಇವಾಗ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ, ಒಂದ್ 4 ಎಸಳು ಕರಿಬೇವು ಹಾಕ್ತಾ ಇದ್ದೀನಿ. ಇವಾಗ ನಾನು ಟೊಮೊಟೊ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಒಂದ್ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಹಾಕೋಣ, ಒಂದ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಬಿಟ್ಟು ನಾನು ಇದನ್ನ ಹುರಿತಾ ಇದ್ದೀನಿ. ಇವಾಗ ಹುರಿದ್ಬಿಟ್ಟು ಇದನ್ನ ನಾವು ಸ್ವಲ್ಪ ಇದು ಟೊಮಾಟೊ ಸ್ವಲ್ಪ ಬಿಸಿ ಆಗಿ ಹುರಿಬೇಕಿದು. ಹುರಿ ಆಗಿ ನೋಡಿ, ಇವಾಗ ಎಲ್ಲ ಹುರಿದಿದೆ ಅದು. ಒಂದ್ ಸ್ವಲ್ಪ ಜೀರಿಗೆ, ಒಂದ್ ಸ್ಪೂನ್ ಅಷ್ಟು ಜೀರಿಗೆ ಹಾಕ್ಬಿಟ್ಟು ನಾವು ಇದನ್ನ ತಣ್ಣಗಾಗಕ್ ಬಿಡೋಣ. ತಣ್ಣಗಾಗಕ್ ಬಿಟ್ಟು ಕಡಲೆ ಬೀಜ ನಾನು ಫಸ್ಟೇ ಹುರಿದು ಇಟ್ಕೊಂಡಿದೀನಿ. ಉಪ್ಪು ಹಾಕ್ಬಿಟ್ಟು ನಾವು ರುಬ್ಬಿ ತೋರಿಸ್ತೀನಿ. ಇವಾಗ ಇದು ಸ್ವಲ್ಪ ತಣ್ಣಗಾಗಲಿ.
ನೋಡಿ, ಚಿಕ್ಕ ಜಾರ್ ಇಟ್ಕೋಬೇಕು. ಈಗ ತಣ್ಣಗಾಗಿದೆ. ಇವಾಗ ನಾನು ಮಿಕ್ಸಿಗೆ ಹಾಕೊಂಡು ರುಬ್ಕೊಂಡು ಒಂದು ಚಿಕ್ಕದಾಗಿ ಒಗ್ಗರಣೆ ಹಾಕೋದು ತೋರಿಸ್ತೀನಿ. ಇದು ಸ್ವಲ್ಪ ರುಬ್ಕೊಂಬರೋಣ. ರುಬ್ಬಕ್ಕೆ ಹುರಿದಿರೋದೆಲ್ಲ ಮಿಕ್ಸಿ ಜಾರಿಗೆ, ಚಿಕ್ಕ ಜಾರಿಗೆ ಹಾಕೋಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕಡಲೆ ಬೀಜ ನಾನು 2 ಸ್ಪೂನ್ ಹಾಕೊಂಡಿದ್ನಲ್ವ, 2 ಸ್ಪೂನು ಕಡಲೆ ಬೀಜ. ಇವಾಗ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಾನು ಇವಾಗ ರುಬ್ಕೊಂಬರ್ತೀನಿ, ಬನ್ನಿ. ನೋಡಿ, ರುಬ್ಕೊಂಡ್ ಬಂದಿದ್ದೀನಿ. ನೀರೇನು ಹಾಕಕ್ ಹೋಗ್ಬೇಡಿ, ಯಾಕಂದ್ರೆ ಟೊಮೊಟೊ ಇರುತ್ತಲ್ವ, ಅದ್ರದ್ದೇ ನೀರು ಬಿಟ್ಕೊಳ್ಳುತ್ತೆ. ಇದೊಂದು ಸತಿ ಚಟ್ನಿ ನೀವು ಹೀರೇಕಾಯಿ ಸಿಪ್ಪೆಯಿಂದ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಇವಾಗ ಒಂದು ನಾನು ಒಗ್ಗರಣೆ ಹಾಕೊಂಡ್ ಬಂದಿದ್ದೀನಿ. ನೋಡಿ, ಇದಕ್ಕೆ ಸಾಸಿವೆ, ಕರಿಬೇವು, ಎಣ್ಣೆ, ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ರೆ ಇದು ಸೂಪರಾಗಿ ಆಗುತ್ತೆ ಚಟ್ನಿ. ಈ ಥರ ಹಾಕೊಂಡ್ಬಿಟ್ಟು ಕಲಸಿ ಚಪಾತಿಗೆ, ಅನ್ನದ ಜೊತೆಗೆ, ಎಲ್ಲದ್ರ ಜೊತೆಗೆ ತಿನ್ನೋಕೆ ತುಂಬ ಟೇಸ್ಟ್ ಆಗಿರುತ್ತೆ. ನೀವೇ ಒಂದ್ಸತಿ ನೋಡಿ. ಇದನ್ನೆಲ್ಲ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಇವಾಗ ನೋಡಿ, ಹೀರೇಕಾಯಿ ಚಟ್ನಿ ನಾನು ಮಾಡಿದ್ ನಿಮ್ಗೆ ಇಷ್ಟ ಆದಲ್ಲಿ, ಇದೇನು ಹೊರಗಡೆ ತಂದೇನು ಮಾಡೋಷ್ಟಿಲ್ಲ, ಮನೇಲಿರೋ ಐಟಮ್ಸ್ ಅಲ್ಲೇನೆ ಹೀರೇಕಾಯಿ ಸಿಪ್ಪೆ ತೆಗೆದು ನೀಟಾಗಿ ತೊಳೆದ್ಬಿಟ್ಟು ಹೀರೇಕಾಯಿ ಚಟ್ನಿ ಮಾಡ್ಕೋಬಹುದು. ಈ ಹೀರೇಕಾಯಿ ಚಟ್ನಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.